ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಿಮ್ಮ ಮುಂದೆ ಮಾತನಾಡಕ್ ಬಂದಿದ್ದೀನಿ. ನಿಮ್ಗೆಲ್ಲ ಗೊತ್ತಿರಂತೆ ಇತ್ತೀಚಿನಾಗೆ ಎರಡು ಮುಖ್ಯ ಬೆಳವಣಿಗೆಗಳಾಗಿದ್ದಾವೆ. ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬೆಳವಣಿಗೆ ಇದೆ. ಮೊದಲನೇದಾಗಿ ಕೆಲವು ಎರಡು ವಾರಗಳ ಹಿಂದೆ ಕಾಶ್ಮೀರದ ಪೆಹಲ್ಗಾಮ್ ಎನ್ನುವಂಥ ಪ್ರದೇಶದಲ್ಲಿ ಭಯೋತ್ಪಾದಕರ ದಾಳಿಯಿಂದ ಇಪ್ಪತ್ತೆಂಟು ನಾಗರಿಕರ ಹತ್ಯೆ ಆಗಿರೋದನ್ನ ಕೂಡ ಹತ್ಯೆ ಆಗಿರೋದು ನಿಮ್ಗೆಲ್ಲ ಗೊತ್ತಿರುವಂತ ವಿಷಯ. ಮತ್ತು ಆ ಭಯೋತ್ಪಾದಕರು ಇದುವರೆಗೂ ಪತ್ತೆ ಆಗಿಲ್ಲ. ಅಲ್ಲಿ ಭದ್ರತಾ ವೈಫಲ್ಯ ಅಂತ ಹೇಳ್ಬಿಟ್ಟು ಎಲ್ಲ ವರದಿಗಳು ಬರ್ತಾ ಇದ್ದಾವೆ. ಇದು ಸರ್ಕಾರದ ಲೋಪವೂ ಹೌದು, ಸರ್ಕಾರದಿಂದ ಆಗಿರುವಂತಹ ಒಂದು ಆ ಲೋಪದೋಷ ಆಗಿರುವಂತ ಅನ್ನುವುದಂತೂ ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕೇಂದ್ರದಲ್ಲಿರುವಂತಹ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ, ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರ ಹೊಣೆಗಾರಿಕೆ ಕೂಡ ಇದರಲ್ಲಿ ಬರುತ್ತೆ. ಇದನ್ನ ನೇರವಾಗಿ ಹೇಳಿದವ್ರ ಮೇಲೆ ಕೂಡ ಈಗ ಪ್ರಕರಣಗಳನ್ನ ದಾಖಲಿಸ್ತಾ ಇದ್ದಾರೆ. ಈ ಹಿಂದೆ ಪುಲ್ವಾಮಾದಲ್ಲಿ ಸೈನಿಕರ ಮೇಲೆ ದಾಳಿ ಮಾಡಿ, ಜಮ್ಮು ಹತ್ತ ಜಮ್ಮು ಭಾಗ ಗಡಿ ಭಾಗದ ಪುಲ್ವಾಮಾ ಮೇಲೆ ಸೈನಿಕರ ಮೇಲೆ ದಾಳಿ ಮಾಡಿ ನಲವತ್ತು ದೇಶ ಪ್ರೇಮಿ ಸೈನಿಕರನ್ನ ಕೊಲೆ ಮಾಡಲಾಗಿತ್ತು, ಹತ್ಯೆ ಮಾಡಿದ್ರು ಭಯೋತ್ಪಾದಕರು. ಅದಾಗಿ ಇಂದಿಯ ಐದು ವರ್ಷಗಳ ಮೇಲಾಗ್ತಾ ಬಂದಿದೆ. ಇದುವರೆಗೂ ಭಯೋತ್ಪಾದಕರ ಪತ್ತೆ ಆಗಿಲ್ಲ. ಯಾರು ದಾಳಿಗೆ ಕಾರಣ, ಇದರ ಹಿಂದಿನ ರೂವಾರಿ ಯಾರು, ಮಾಸ್ಟರ್ ಮೈಂಡ್ ಅಂತ ಕರೀತಾರಲ್ಲ, ಯಾರು ಇದನ್ನು ರೂಪಿಸಿ ರೂಪಿಸಿದ್ರು ಅನ್ನೋದು ಕೂಡ ಇದುವರೆಗೂ ಪತ್ತೆ ಆಗಿಲ್ಲ. ಅದು ವೈಫಲ್ಯ, ನೇರವಾದಂತ ವೈಫಲ್ಯ. ಐದು ವರ್ಷಗಳಾದ ಆದ್ರೂ ಸಹ ಏನನ್ನೂ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದಕ್ ಆದ್ರೆ ಸರ್ಕಾರ ಏನ್ ಮಾಡ್ತು, ಬಾಲಾಕೋಟ್ ಮೇಲೆ, ಪಾಕಿಸ್ತಾನದ ಬಾಲಾಕೋಟ್ ಮೇಲೆ ದಾಳಿ ಮಾಡಿ ಒಂದು ಪ್ರ ಪ್ರತಿಕಾರ್ಯದ ದಾಳಿ ಮಾಡಿದ್ರು. ಅದರ ಆಧಾರದ ಮೇಲೆ ಚುನಾವಣೆ ನಡೆಸಿದ್ರು, ಲೋಕಸಭಾ ಚುನಾವಣೆ ಚುನಾವಣೆ ಗೆದ್ದುದು ಸಹ ನೋಡ್ತಾ ಇದೀವಿ. ಅಂದ್ರೆ ಸೈನಿಕರ ಹತ್ಯೆಯ ಆಧಾರದಲ್ಲಿ ದೇಶ ಪ್ರೇಮದ ಹೆಸರಿನಲ್ಲಿ ಕೆರಳಿಸ್ಬಿಟ್ಟು ಚುನಾವಣೆ ಮಾಡಿದ್ದು ನೋಡ್ತಾ ಇದೀವಿ. ಆ ಮೂಲಕ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ರು ಕೂಡ ನೋಡ್ತಾ ಇದೀವಿ. ಇದಕ್ಕೂ ಹಿಂದೆ ಉರಿಯಲ್ಲಿ ಸೈನಿಕ ಪ್ರದೇಶ, ಮಿಲಿಟರಿ ಪ್ರದೇಶ ಮೇಲೆ ದಾಳಿ ಆಗಿತ್ತು. ಆಗ್ಲೂ ಸಹ ಗುಸ್ಕೆ ಮಾರ ಎನ್ನುವಂತ ರೀತಿಯಲ್ಲಿ ಏನೋ ಶೌರ್ಯದ ತೋಳ್ಬದಲ ಪ್ರದರ್ಶನದ ಒಂದು ಪ್ರಚಾರ ಮಾಡಿದ್ರು. ನಂತರ ಯು ಪಿ ಎಲ್ ನಡೆದಂತಹ ಆ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ರು. ಇದು ಅಂದ್ರೆ ಒಂದು ರೀತಿಯಲ್ಲಿ ಬಹಳ ಒಂದು ಗಂಭೀರವಾದಂತ ವಿಷಯ ಮೇಲ್ನೋಟಕ್ಕೆ ಕಾಣುವಂತೆ. ಭಯೋತ್ಪಾದಕರ ದಾಳಿ ಆಗುತ್ತೆ, ನಂತರ ಇವರು ಅವರ ಗುಸ್ಕೆ ಮಾರ ನುಗ್ಗಿ ಹೊಡೆದಿದೆ ಅಂತ ಹೇಳ್ತಾರೆ. ಆಮೇಲೆ ಚುನಾವಣೆ ಬರುತ್ತೆ. ಈಗ ನೋಡಿ, ಬಿಹಾರದಲ್ಲಿ ಚುನಾವಣೆ ಇದೆ. ಈ ಬಿಹಾರದ ಚುನಾವಣೆ ಸಂದರ್ಭದಲ್ಲಿ ಈ ತರ ಬಂದಿದೆ. ಯಾಕಂದ್ರೆ ಪುಲ್ವಾಮಾ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಪುಲ್ವಾಮಾ ಮೇಲೆ ದಾಳಿ ಆಗಿತ್ತು. ಈಗ ಬಿಹಾರ ಚುನಾವಣೆ ಸಂದರ್ಭದಲ್ಲಿ ದಾಳಿ ಆಗಿದೆ ಅನ್ನುವಂತಹ ಪ್ರಶ್ನೆಗಳೆಲ್ಲ ಕೇಳ್ತಾ ಇದ್ದಾವೆ. ಇದನ್ನ ರಾಜಕೀಯ ಮಾಡ್ತಾ ಇಲ್ಲ, ಯಾರು ರಾಜಕೀಯ ಮಾಡ್ತಾ ಇಲ್ಲ. ಯಾಕಂದ್ರೆ ಭಯೋತ್ಪಾದಕರ ಮೇಲೆ ದಾಳಿಯನ್ನು ಎಲ್ಲರೂ ಖಂಡಿಸ್ತಾ ಇದ್ದಾರೆ. ಭಯೋತ್ಪಾದಕರನ್ನ ಹಿಡಿದು ಅವ್ರಿಗೆ ಶಿಕ್ಷೆ ಕೊಡ್ಬೇಕಾಗಿದೆ. ಮತ್ತು ಆ ಭಯೋತ್ಪಾದಕರಿಗೆ ನೆಲೆ ಒದಗಿಸಿದಂತ ಯಾರೇ ಆಗಿರ್ಲಿ, ಅದು ಪಾಕಿಸ್ತಾನ ಆಗಿರ್ಲಿ, ಯಾರೇ ಆಗಿರ್ಲಿ, ಅವರಿಗೂ ಸಹ ತಕ್ಕ ಶಿಕ್ಷೆ ಕೊಡ್ಬೇಕಾಗತ್ತೆ. ಅದ್ರ ಬಗ್ಗೆ ಯಾರಿಗೂ ತಕರಾರಿಲ್ಲ. ಯಾಕಂದ್ರೆ ಭಯೋತ್ಪಾದಕರನ್ನು ಮುಂದುವರ್ಸಕ್ಕೆ ಸಾಧ್ಯನೇ ಇಲ್ಲ. ಇಂತಹ ಸಂದರ್ಭದಲ್ಲಿ ಎಲ್ಲರೂ ಸರ್ಕಾರದ ಪರವಾಗಿ, ದೇಶದ ಪರವಾಗಿ, ದೇಶದ ಭದ್ರತೆ ಪರವಾಗಿ ಇದ್ದೇ ಇರ್ತಾರೆ. ಅದ್ರ ಬಗ್ಗೆ ಯಾರಿಗೆ ಅನುಮಾನ ಮೇಲೆ ಯಾರೂ ದೇಶದ್ರೋಹಿಗಳಲ್ಲ ಇಲ್ಲಿ. ಆದ್ರೆ ಸರ್ಕಾರವನ್ನು ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇದೇ ಎರಡ್ ಸಾವಿರದ ಹತ್ತೊಂಬ ಅದೇ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ದಾಳಿ ನಡೆದಾಗ ಈಗಿನ ಆಗಿನ ಮುಖ್ಯಮಂತ್ರಿಗಳಾಗಿದ್ದಂತ ನರೇಂದ್ರ ಮೋದಿ ಅವರು ಒಬ್ಬರೇ ಹೋಟ್ಲ್ ಮುಂದ್ಗಡೆ ಏನ್ ದಾಳಿ ಆಗಿತ್ತಲ್ಲ, ಆ ಹೋಟ್ಲ್ ಮುಂದೆ ನಿಂತ್ಕೊಂಡ್ಬಿಟ್ಟು ಈ ಆ ಸರ್ಕಾರವನ್ನ ಕಟುವಾಗಿ ಟೀಕಿಸಿದ್ರು. ಬಿಜೆಪಿಯವರು ಎಲ್ಲರೂ ಮಾಧ್ಯಮಗಳು ಒಳಗೊಂಡಂತೆ ಆಗಿನ ಯು ಪಿ ಎ ಸರ್ಕಾರವನ್ನ ಕಟುವಾಗಿ ಟೀಕಿಸಿದ್ರು, ಅದರ ಭದ್ರತಾ ವೈಫಲ್ಯವನ್ನು ಟೀಕಿಸಿದ್ರು. ಅದು ಸಹಜ, ನಿಜವೂ ಸಹ ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಭದ್ರತಾ ಒದಗಿಸೋ ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಆ ಟೀಕಿಸಿದಾಗ ಹಾಗೇನೆ ಗೃಹ ಮಂತ್ರಿಗಳಾದಂತ ಶಿವರಾಜ್ ಸಿಂಗ್ ಅವರು, ಚೌಹಾಣ್ ಅವರ ರಾಜೀನಾಮೆ ಕೊಟ್ರು. ಆಮೇಲೆ ಶಿವರಾಜ್ ಸಿಂಗ್ ಪಟೇಲ್ ಅವರ ಪಾಟೀಲ್ ಅವರ ರಾಜೀನಾಮೆ ಕೊಟ್ರು. ಭದ್ರತಾ ಸಲಹೆಗಾರ ಆದಂತವ್ರು ರಾಜೀನಾಮೆ ಕೊಟ್ರು. ಆದ್ರೆ ಈ ಬಾರಿ ಪುಲ್ವಾಮಾ ದಾಳಿ ಆದಾಗ್ಲೂ ಅಷ್ಟೇನೆ, ಪೆಹಲ್ಗಾಮ್ ದಾಳಿ ಆದಾಗ್ಲೂ ಅಷ್ಟೇ, ಗೃಹ ಮಂತ್ರಿಗಳು ರಾಜೀನಾಮೆ ಕೊಡ್ಲಿಲ್ಲ, ಅವ್ರ ಜವಾಬ್ದಾರಿ ತಗೊಳ್ಳಿಲ್ಲ. ಭದ್ರತಾ ಸಲಹೆಗಾರರಾದಂತಹ ಅಜಿತ್ ದೋವಲ್ ಅವರು ಇದುವರೆಗೂ ರಾಜೀನಾಮೆ ಕೊಟ್ಟಿಲ್ಲ, ಅವರು ಅದಕ್ಕೆ ಹೊಣೆಗಾರಿಕೆ ತಗೊಂತಾ ಇಲ್ಲ. ಭದ್ರತಾ ವೈಫಲ್ಯ ಆಗಿರುವುದು ನಿಜ ಆಗಿದ್ರೆ ಅದಕ್ಕೆ ಯಾರು ಜವಾಬ್ದಾರಿ ತಗೋಬೇಕು? ಭದ್ರತಾ ವೈಫಲ್ಯ ಆಗಿದೆ ಅಂತ ಹೇಳಿದ್ರೆ ಅವರನ್ನು ದೇಶದ್ರೋಹಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಡುವಂತ ಹಂತಕ್ಕೆ ತಲುಪ್ತಿದೆ ಅಂತಂದ್ರೆ ಇಲ್ಲಿ ನಾಗರಿಕರಿಗೆ ಯಾವುದೇ ರೀತಿಯಾದ ಸುರಕ್ಷತೆ ಇದೆಯಾ ಎನ್ನುವಂತ ಪ್ರಶ್ನೆಗಳನ್ನ ನಾವು ಕೇಳಬೇಕಾಗುತ್ತೆ. ಇದು ನಮ್ಮ ಮುಂದಿರುವಂತದ್ದು. ಇದುವರೆಗೂ ಯಾರು ಕಾರಣರು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಪಾಕಿಸ್ತಾನವನ್ನ ಆ ಮೇಲೆ ಆಪಾದನೆ ಹೊರಿಸಲಾಗ್ತದೆ, ಇರಬಹುದು. ಪಾಕಿಸ್ತಾನದಲ್ಲಿ ಹಿಂದೆ ಒಪ್ಕೊಂಡಿದ್ದಾರೆ, ಮುಂಬೈ ದಾಳಿಯಲ್ಲಿ ಲಷ್ಕರ್ ಎ ತೊಯ್ಬಾಗೆ ನಾವು ಅವಕಾಶ ಜಾಗ ಕೊಟ್ಟಿದ್ದು ನಾವೇ ಅಂತ ಹೇಳ್ಬಿಟ್ಟು ಪಾಕಿಸ್ತಾನ ಒಪ್ಕೊಂಡಿದ್ದಾರೆ. ಆ ತರದ ಭಯೋತ್ಪಾದಕರಿಗೆ ಅನೇಕ ನೆಲೆಗಳನ್ನು ಒದಗಿಸಿರುವಂತ ಉದಾಹರಣೆ ಇರುವುದರಿಂದ ಸಹಜವಾಗಿ ಪಾಕಿಸ್ತಾನದ ಮೇಲೆ ಆರೋಪ ಬರುತ್ತೆ. ಹೀಗಾಗಿ ಅದ್ ಸರಿ, ಆದ್ರೆ ಅದಕ್ಕೆ ಬೇಕಾದಂತ ಒಂದು ರಾಜತಾಂತ್ರಿಕ ಕಾರ್ಯಗಳನ್ನು ತಗೋಬೇಕಾಗತ್ತೆ, ಕಠಿಣದ ಕಾರ್ಯ ತಗೋಬೇಕಾಗತ್ತೆ, ಸಾಧ್ಯವಾದ್ರೆ ಇನ್ಯಾವುದೇ ರೀತಿಯ ಕಾರ್ಯ ತಗೋಬೇಕಾಗ. ಅದು ಸರ್ಕಾರದ ವಿರುದ್ಧ ಯಾರು ಮಾತಾಡ್ತಾ ಇಲ್ಲ, ಆದ್ರೆ ಜವಾಬ್ದಾರಿಯನ್ನ ಹೇಳ್ತಾ ಇದೀವಿ, ವೈಫಲ್ಯವನ್ನು ಹೇಳ್ತಾ ಇದ್ದಾರೆ. ಇದಿಷ್ಟು ಪೆಹಲ್ಗಾಮ್ಗೆ ಸಂಬಂಧಪಟ್ಟಂತದ್ದು. ಅನ ಅನಗತ್ಯವಾಗಿ ಅಮಾಯಕರು ಹತ್ಯೆಗೀಡಾಗ್ತಾರೆ. ಅಲ್ಲಿ ಕಾಶ್ಮೀರಿಗಳಿಗೂ ದೊಡ್ಡ ಮಟ್ಟದ ಹಿನ್ನಡೆ ಆಗುತ್ತೆ. ಯಾಕಂದ್ರೆ ಒಂದು ಪ್ರವಾಸಿ ತಾಣವಾಗಿ ಬೆಳೀತಾ ಇತ್ತು, ಮರಳಿ ಒಂದು ನಾರ್ಮಲ್ಸಿ ಈಗ ಸಾಮಾನ್ಯತೆಗೆ ಬರ್ತಾ ಇತ್ತು, ಅಲ್ಲಿ ಪ್ರವಾಸಿಗಳು ಬರ್ತಾ ಇದ್ರು. ಈ ಕಾಶ್ಮೀರಿಗಳಿಗೆ ಒಂದು ಜೀವನ ಮಟ್ಟ ಸುಧಾರಿಸುವಂತ ಸ್ಥಿತಿ ಇತ್ತು. ಈಗ ಅದು ಸಹ ಹಿನ್ನಡೆ ಆದಂತ ಸ್ಥಿತಿ ಕಂಡು ಬರ್ತಾ ಇದೆ. ಇದೇ ಸಂದರ್ಭದಲ್ಲಿ ಮೋದಿಯವರು ಬಿಹಾರಿಗೆ ಹೋಗಿದ್ದು, ಅಲ್ಲಿ ಚುನಾವಣಾ ಭಾಷೆಯಲ್ಲಿ ಬಾ ಭಾಷಣ ಮಾಡಿದ್ದು ಕೂಡ ಎಲ್ಲರೂ ವಿಮರ್ಶೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ಇದ್ದಕ್ಕಿದ್ದಂತೆ ಮೋದಿ ಸರ್ಕಾರ ಮೊನ್ನೆ ಆ ಜಾತಿ ಗಣತಿ ನಡೆಸ್ತೀವಿ ಅನ್ನುವಂತಹ ಘೋಷಣೆ ಮಾಡಿದ್ರು. ಯಾವುದೇ ರೀತಿಯ ಮುನ್ಸೂಚನೆ ಇಲ್ಲದೆ ಜಾತಿ ಗಣತಿ ನಡೆಸ್ತೀವಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಡೆಸುವಂತಹ ಜನಗಣತಿಯ ಜೊತೆ ಜೊತೆಗೆ ಜಾತಿ ಗಣತಿ ನಡೆಸ್ತೀವಿ ಅಂತ ಹೇಳುವಂತ ಒಂದು ಘೋಷಣೆ ಮಾಡಿದ್ರು. ಇದೆಲ್ಲರಿಗೂ ಆಶ್ಚರ್ಯ ಆದಂತ ಒಂದು ಘೋಷಣೆ ಆಗಿತ್ತು. ಯಾಕಂದ್ರೆ ಮೊನ್ನೆವರೆಗೂ ಜಾತಿ ಗಣತಿಯನ್ನ ಟೀಕೆ ಮಾಡಿದಂತ ಬಿಜೆಪಿ ಸರ್ಕಾರ, ಇನ್ಕ್ಲೂಡಿಂಗ್ ಆರ್ ಎಸ್ ಎಸ್, ಇದ್ದಕ್ಕಿದ್ದಂಗೆ ಹೇಗೆ ಜಾತಿ ಗಣತಿಯನ್ನ ಘೋಷಣೆ ಮಾಡಕ್ ಸಾಧ್ಯ? ಇದ್ರ ಹಿಂದಿನ ರಾಜಕಾರಣವೇನನ್ನುವುದು ಎಲ್ಲರೂ ಚರ್ಚೆ ಮಾಡ್ತಾ ಇದ್ದಾರೆ. ಅಂದ್ರೆ ಬಿಹಾರಲ್ಲಿ ಪೆಹಲ್ಗಾಮಲ್ಲಿ ಆದಂತಹ ಭದ್ರತಾ ವೈಫಲ್ಯ ಕುರಿತಾಗಿ ಚರ್ಚೆ ಚರ್ಚೆಯನ್ನ ಡೈವರ್ಟ್ ಮಾಡೋದಕ್ಕೆ ಇದನ್ನು ಘೋಷಣೆ ಮಾಡಿದ್ರ, ಅಥವಾ ಬಿಹಾರ್ ಚುನಾವಣೆಯಲ್ಲಿ ಜಾತಿ ಅಥವಾ ಸೋಷಿಯಲ್ ಇಂಜಿನಿಯರಿಂಗ್ ಎನ್ನುವಂಥದ್ದು ಮುಖ್ಯ ಪ್ರಧಾನ ಪಾತ್ರ ವಹಿಸುವುದರಿಂದ ಅಲ್ಲಿ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಅಲ್ಲಿರುವಂತಹ ಅತಿ ಹಿಂದುಳಿದ ಜಾತಿಗಳು, ಹಿಂದುಳಿದ ಜಾತಿಗಳು ಮತ್ತು ಪರಿಶಿಷ್ಟ ಸಮುದಾಯದವರ ಮತ ಬ್ಯಾಂಕ್ ಮೇಲೆ ಗಮನದಲ್ಲಿಟ್ಟುಕೊಂಡು ಈ ಜಾತಿ ಗಣತಿಯನ್ನು ಘೋಷಣೆ ಮಾಡಿದ್ರ. ಎಲ್ಲವೂ ಇದು ಹಿಂದೆ ನೋಡಿದೀವಿ. ಯಾವುದೇ ಸಂದರ್ಭದಲ್ಲಿ ಒಂದು ಗಂಭೀರವಾದಂತಹ ಘಟನೆ ನಡೆದಾಗ ಅದನ್ನ ಡೈವರ್ಟ್ ಮಾಡೋದಕ್ಕೆ ಮತ್ತೊಂದನ್ನು ಘೋಷಣೆ ಮಾಡಿ ಇಡೀ ಚರ್ಚೆಯನ್ನ ಆಪ ಸಂಪೂರ್ಣವಾಗಿ ತಿರುಗಿಸುವುದನ್ನು ಕೂಡ ನಾವು ನೋಡಿದೀವಿ. ಇದು ಸಹ ಅದೇ ರೀತಿಯಂತೆ ಎಲ್ಲರೂ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ಹಿಂದಿನಂತೆ ಸರ್ಕಾರ ಇದಕ್ಕೆ ಉತ್ತರಿಸ್ತಾ ಇಲ್ಲ ಮತ್ತು ಈ ರೀತಿ ಚರ್ಚೆ ಮಾಡಿದವರನ್ನೇ ದೇಶದ್ರೋಹಿ ಅಂತ ಕರೀತಾ ಇದ್ದಾರೆ. ಇದು ನಮ್ಮಲ್ಲಿರುವಂತಹ ಅತ್ಯಂತ ದೊಡ್ಡ ಬಿಕ್ಕಟ್ಟಲ್ಲಿರೋದೇನಂತಂದ್ರೆ, ನಾವು ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರೆ, ಸರ್ಕಾರದ ವಿಮರ್ಶೆ ಮಾಡಿದ್ರೆ, ಸರ್ಕಾರದ ನಿರ್ಧಾರವನ್ನು ಚರ್ಚೆ ಮಾಡಿದ್ರೆ ದೇಶದ್ರೋಹಿ ಅಂತ ಕರೆಯಲಾಗುತ್ತೆ ಅನ್ನುವುದು ನಾವು ಆ ಅನ್ನುವಂತ ಅತ್ಯಂತ ಆ ಚುನಾಯಿತ ಸರ್ವಾಧಿಕಾರ, ಎಲೆಕ್ಟೆಡ್ ಆಟೋಕ್ರಸಿ ಅನ್ನುವಂತಹ ಸ್ಥಿತಿಯಲ್ಲಿ ನಾವು ತಲುಪಿದೀವಿ. ಯಾಕಂದ್ರೆ ಭಾರತ ಆ ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ಬಹಳ ಹಿಂದಿದೆ ರ್ಯಾಂಕಿಂಗ್ ಅನ್ನೋದು ನಮಗೆ ಗೊತ್ತಿದೆ. ಇದರ ಜೊತೆ ಜೊತೆಗೆ ಈ ಹಿಂದೆ ರಾಹುಲ್ ಗಾಂಧಿ ಅವರು ಸತತವಾಗಿ ಜಾತಿ ಗಣತಿ ಬಗ್ಗೆ ಮಾತಾಡ್ತಾ ಇದ್ರು ಮತ್ತು ಇಂದಿರಾ ಸಹಾನಿ ಪ್ರಕರಣದಲ್ಲಿ ಆ ಮೀಸಲಾತಿಗೆ ವಿಧಿಸಲಾದಂತಹ ಸೀಲಿಂಗ್ ಇತ್ತಲ್ಲ, ಮಿತಿ ಇತ್ತಲ್ಲ, ಐವತ್ತು ಪರ್ಸೆಂಟ್ ತೆಗಿಬೇಕು, ಅದನ್ನ ವಿಸ್ತರಿಸಬೇಕು ಅಂತ ಅನ್ನುವುದನ್ನ ಕೂಡ ರಾಹುಲ್ ಗಾಂಧಿ ಪದೇ ಪದೇ ಮಾತಾಡ್ತಾ ಇದ್ರು. ಕರ್ನಾಟಕದ ಸಿದ್ದರಾಮಯ್ಯನವರು ಸಹ ಅದ್ರ ಬಗ್ಗೆ ಮಾತನಾಡಿದ್ದಾರೆ. ಆದ್ರೆ ರಾಹುಲ್ ಗಾಂಧಿನವರು ಟೀಕೆ ಮಾಡಿದ್ರು, ಇದೇ ಬಿಜೆಪಿ ಅವರು ಟೀಕೆ ಮಾಡಿದ್ರು. ಮೋದಿಯವರು ಈ ಜಾತಿ ಗಣತಿಯನ್ನ ಆ ಪ ಪ್ರತಿಪಾದನೆ ಮಾಡಿದ ರಾಹುಲ್ ಗಾಂಧಿ ಅವ್ರನ್ನ ಗಮನದಲ್ಲಿರಿಸಿಕೊಂಡು ಆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಸಂದರ್ಭದಲ್ಲಿ ಆ ಪತ್ರಕರ್ತರೊಬ್ಬರಿಗೆ, ಅವರೇ ಆಯ್ಕೆ ಮಾಡಿದಂತ ಪತ್ರಕರ್ತರ ಸಂದರ್ಶನದಲ್ಲಿ ಇದು ಜಾತಿ ಗಣತಿಯನ್ನ ಮಾಡುವಂತವ್ರು ನಗರ ನಕ್ಸಲರಂತ ಕರೆದ್ರು. ಜಾತಿ ಗಣತಿಯನ್ನ ಪ ಮಾಡ್ಬೇಕನ್ನುವಂಥವ್ರನ್ನ ನಗರ ನಕ್ಸಲರಂತ ಕರೆದ್ರು. ವಿರೋಧ ಪಕ್ಷಗಳನ್ನು ಒಳಗೊಂಡಂತೆ ನಗರ ನಕ್ಸಲರಂತ ಕರೆದ್ರು. ಇನ್ನು ಮುಂದಕ್ಕೆ ಹೋಗಿ ಅನುರಾಗ್ ಠಾಕೂರ್ ಅಂತ ಬಿಜೆಪಿ ಸಂಸದ, ಆಲ್ರೆಡಿ ಅವರು ದೆಹಲಿ ಗಲಭೆ ಸಂದರ್ಭದಲ್ಲಿ ಅವ್ರ ಬಗ್ಗೆ ಒಂದು ದೊಡ್ಡ ಮಟ್ಟದ ಅಪಾದನೆ ಇತ್ತು, ಗೋಲಿ ಮಾರೋ ಸಾಲೋಂಗ ಅಂತ ಅನ್ನುವಂಥದ್ದು ಪ್ರಚೋದನೆ ಕೊಟ್ಟಿದ್ದನ್ನ ನೋಡ್ತಾ ಇದ್ದೀವಿ. ಆ ಅನುರಾಗ್ ಠಾಕೂರ್ ಅವರು ಆ ಸಂಸತ್ನಲ್ಲಿ ಮಾತಾಡ್ತಾ ರಾಹುಲ್ ಗಾಂಧಿಯನ್ನು ಉದ್ದೇಶಿಸ್ಬಿಟ್ಟು ಜಾತಿ ಗಣತಿಯನ್ನು ಮಾತಾ ಮಾಡ್ಬೇಕಂತ ಹೇಳ್ತಿರುವಂತ ವ್ಯಕ್ತಿಗಳಿಗೆ ತಮ್ಮ ಜಾತಿ ಯಾವ್ದಂತ ಗೊತ್ತಿಲ್ಲ ಅನ್ನುವಂತ ಅರ್ಥದಲ್ಲಿ ಟೀಕೆ ಮಾಡಿದ್ರು. ಹಾಗಿದ್ರೆ ಈಗ ಜಾತಿ ಗಣತಿಯನ್ನ ಪ್ರತಿಪಾದನೆ ಮಾಡ್ತಿರುವಂತ ಮೋದಿ ಮತ್ತು ಅಮಿತ್ ಶಾ ಅವರು ಕೂಡ ಈ ಅನುರಾಗ್ ಠಾಕೂರ್ ಅವರ ಟೀಕೆ ಅನ್ವಯಿಸುತ್ತದೆಯೇ? ಇದು ಪ್ರಶ್ನೆ. ಎರಡನೇದಾಗಿ ಬಿಜೆಪಿಯ ಸಂಸದರಂತ ದಿನೇಶ್ ವರ್ಮಾ ಅಂತ ಕೂಡ ಜಾತಿ ಗಣತಿಯನ್ನ ಪರವಾಗಿ ಮಾತಾಡುವವರನ್ನ ಟೀಕೆ ಮಾಡಿದ್ರು. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಆ ಸಂಸದರಾದಂತ ತೇಜಸ್ವಿ ಯಾದವ್ ಅವರು ಅದನ್ನ ಟೀಕೆ ಮಾಡಿದ್ರು, ಜಾತಿ ಗಣತಿ ಮಾಡೋದ್ರಿಂದ ದೇಶ ವಿಭಜನೆ ಆಗುತ್ತೆ ಅನ್ನುವಂತ ಟೀಕೆ ಮಾಡಿದ್ರು. ಕುಮಾರಸ್ವಾಮಿ ಅವರು ಜಾತಿ ಗಣತಿ ಮಾಡಿದ್ರೆ ದೇಶ ವಿಭಜನೆ ಆಗುತ್ತೆ ಅನ್ನುವಂತ ಟೀಕೆ ಮಾಡಿದ್ರು. ಮತ್ತು ಡಾಕ್ಟರ್ ಮಂಜುನಾಥ್ ಅವರು ಏನು ಜಾತಿ ಏ ಇಲ್ಲ ಅಂತ ಹೇಳ್ಕೊಂಡ್ಮೇಲೆ ಜಾತಿ ಗಣತಿ ಯಾಕೆ ಮಾಡ್ತೀರಾ ಅನ್ನುವಂತ ಟೀಕೆ ಮಾಡೋದು. ಅಂದ್ರೆ ಬಿಜೆಪಿ ಮತ್ತು ಈ ಮಡಿಲು ಮಾಧ್ಯಮ ಅಂತ ಏನ್ ಕರೀತಾರೆ, ಸರ್ಕಾರದ ಪರವಾಗಿ ಇರುವಂತಹ ಮಡಿಲು ಮಾಧ್ಯಮಗಳು ಅಥವಾ ಗೋಧಿ ಮೀಡಿಯಾ ಅವರು ಕೂಡ ಸತತವಾಗಿ ಜಾತಿ ಗಣತಿಯನ್ನ ಟೀಕೆ ಮಾಡಿದ್ದಾರೆ ಮತ್ತು ಅದು ದೇಶವನ್ನು ವಿಭಜನೆ ಮಾಡುತ್ತೆ, ಹಿಂದೂ ಧರ್ಮವನ್ನ ಒಡೆಯುತ್ತೆ ಅಂತ ಹೇಳ್ಬಿಟ್ಟು ಬಿಜೆಪಿ ಕರ್ನಾಟಕದ ಸಾಮಾಜಿಕ ಜಾಲತಾಣದಲ್ಲಿ ಸಿದ್ದರಾಮಯ್ಯನವರನ್ನ ಪೋಸ್ಟರ್ ಹಾಕ್ಬಿಟ್ಟು ಕೊಟ್ಟಿದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಹೀಗೆ ಸತತವಾಗಿ ಕಾಂಗ್ರೆಸ್ ನಿಲುವನ್ನ, ರಾಹುಲ್ ಗಾಂಧಿ ನಿಲುವನ್ನ, ಸಿದ್ದರಾಮಯ್ಯ ನಿಲುವನ್ನ ಟೀಕೆ ಮಾಡಿದಂತ ಬಿಜೆಪಿ ಜಾತಿ ಗಣತಿಯ ಸಂದರ್ಭದಲ್ಲಿ ಈಗ ಹಠಾತ್ತನೆ ಮೋದಿ ಅವರು ಅಥವಾ ಗೃಹ ಇಲಾಖೆಯ ಮೂಲಕ ಜಾತಿ ಗಣತಿ ಮಾಡ್ತೀವಿ ಎರಡ್ ಸಾವಿರದ ಇಪ್ಪತ್ತರ ಗಣತಿಯ ಜೊತೆಗೆ ಅಂತ ಹೇಳಿದಾಗ ಎಲ್ಲರೂ ಡೈವರ್ಟ್ ಆಗ್ಬಿಟ್ಟು ಒನ್ ಏಯ್ಟಿ ಡಿಗ್ರಿ ರೊಟೇಷನ್ ಅಂತ ತಿರುಗಿಬಿಟ್ಟು ಜಾತಿ ಗಣಿತನ ಬೆಂಬಲಿಸ್ತಾ ಇದ್ದಾರೆ, ಐತಿಹಾಸಿಕ ತೀರ್ಮಾನ ಅಂತ ಹೇಳ್ತಿದ್ದಾರೆ. ಅಂದ್ರೆ ಭಾರತ ಎಂತಹ ಒಂದು ಒಂದು ಹಿಪೋಕ್ರಟಿ ದೇಶಕ್ಕೆ ಕಡೆಗೆ ಹೋಗ್ತಾ ಇದೆ ಅನ್ನೋದನ್ನು ನೋಡ್ತಾ ಇದೆ. ಯಾಕಂದ್ರೆ ನಮ್ಮ ಸೈದ್ಧಾಂತಿಕತೆ ಒಂದ್ ಕಡೆಗೆ, ನಮ್ಮ ನಮ್ಮ ಕ ನಮ್ಮ ಪ್ರಣಾಳಿಕೆ ಒಂದ್ ಕಡೆಗಿರ್ಲಿ, ಆದ್ರೆ ನಾವು ನಮ್ಮ ಸೈದ್ಧಾಂತಿಕತೆಗೆ ಬದ್ಧವಾಗಿರ್ಬೇಕಾಗತ್ತೆ ಮತ್ತೆ ನಮ್ಮ ಪ್ರಣಾಳಿಕೆಗೆ ನಾವು ಬದ್ಧರಾಗ್ಬೇಕಾಗತ್ತೆ. ಆದ್ರೆ ಯಾವ ತಮ್ಮ ಚುನಾವಣಾ ಅನುಕೂಲಕ್ಕೆ ತಕ್ಕಂತೆ ಅಥವಾ ಯಾವುದೇ ಒಂದು ಗಂಭೀರ ವಿಷಯವನ್ನ ಮತ್ತೊಂದಕ್ಕೆ ಡೈವರ್ಟ್ ಮಾಡೋದಕ್ಕೋಸ್ಕರ ಈ ರೀತಿ ನಿರ್ಧಾರಗಳು ತಗೊಂಡಾಗ ಅದನ್ನು ಕೂಡ ಸಮರ್ಥಿಸ್ಕೊಳ್ಳುವ ರೀತಿಯಲ್ಲಿ ಇವರು ಸಹ ಡೈವರ್ಟ್ ಆಗ್ತಾ ಹೋಗ್ತಾರೆ. ಅಂದ್ರೆ ಇವರ ಒಂದು ಇವರೊಳಗಿನ ಟೊಳ್ಳುತನ ಮತ್ತು ಅಪ್ರಾಮಾಣಿಕತೆಯನ್ನ ನಾವು ಜನರು ಅರ್ಥ ಮಾಡ್ಕೊಳ್ಬೇಕು. ಈ ಜ ಮತದಾನ ಮಾಡುವಂತ ಜನರನ್ನ ನಾವು ಕೇಳ್ಕೊಳ್ತಿರೋದ್ರಿಂದ ನೀವು ಬಿಜೆಪಿಗೆ ಮತದಾನ ಮಾಡಿ, ಯಾರಿಗೆ ಮತದಾನ ಮಾಡಿ, ಆದ್ರೆ ಇದೇ ಜನ ಒಂದು ವರ್ಷದ ಹಿಂದೆ ಜಾತಿ ಗಣತಿಯನ್ನು ವಿರೋಧಿಸಿದವರು, ದೇಶವನ್ನು ಒಡಿತು ಅಂತ ಹೇಳಿದವರು, ಹಿಂದೂ ಧರ್ಮವನ್ನು ಒಡಿತೆ ಅಂತ ಹೇಳಿದವರು, ಇವತ್ತು ಮೋದಿ ಅವರು ನಿರ್ಣಾಯಕ, ಮೋದಿ ಸಹ ಮೋದಿ ಅವರು ಆಲ್ರೆಡಿ ಅರ್ಬನ್ ನಕ್ಸಲ್ ಅಂತ ಹೇಳಿದವರು, ಇವರು ಯಾವುದೇ ಕಾರಣವಿಲ್ದಾನೆ ಯಾವುದೇ ಸಮರ್ಥನೆ ಇಲ್ದಾನೆ ಬೇರೆ ಯೂಟರ್ನ್ ತಗೊಂಡ್ಬಿಟ್ಟು ಜಾತಿ ಗಣತಿ ಮಾಡ್ತೀವಿ ಅಂದಾಗ ಅದನ್ನು ಮತ್ತೆ ಬೆಂಬಲಿಸ್ತಾವಂತ ದೇಶ ಒಂದು ಹಿಪೋಕ್ರಟಕ್ಕಾಗಿ, ಒಂದು ಅಪ್ರಾಮಾಣಿಕತೆಗೆ, ಒಂದು ದ್ರೋಹ ವಂಚನೆಗೆ ಚಲಿಸ್ತಾ ಇದೆ ಅಂದ್ರೆ ನಿಜಕ್ಕೂ ಈ ದೇಶಕ್ಕೆ ಭವಿಷ್ಯ ಇಲ್ಲ ಅಂತ ನಾವು ವಿಷಾದದಿಂದ ಹೇಳ್ಬೇಕಾಗತ್ತೆ. ಮತ್ತು ಅವರು ಜಾತಿ ಗಣಿತನ ಎರಡ್ ಸಾವಿರದ ಇಪ್ಪತ್ತಾರರ ಜನಗಣತಿ ಅಂತ ಹೇಳ ಜನಗಣತಿ ಅಂತ ಹೇಳ್ತಾ ಇದ್ರೆ, ಆದ್ರೆ ಈ ಜನಗಣತಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡಿಬೇಕಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡಿಬೇಕಾದಂತ ಜನಗಣತಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಡೆಸ್ತಾ ಇದ್ದಾರೆ ಅನ್ನೋದು ಖಾತ್ರಿ ಇಲ್ಲ. ಯಾಕಂತಂದ್ರೆ ನಾಲ್ಕು ವರ್ಷ ತಡ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡ್ಸಕ್ಕಾಗ್ಲಿಲ್ಲ ಕೋವಿಡ್ ಕಾರಣಕ್ಕೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆಸ್ಬೇಕಾಗಿತ್ತು, ನಡೆಸ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಡೆಸ್ಬೇಕಾಗಿತ್ತು, ನಡೆಸ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಸ್ಬೇಕಾಗಿತ್ತು, ನಡೆಸ್ಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಸ್ಬೇಕಾದ್ರೆ ನಾಲ್ಕು ವರ್ಷ ತಡ ಮಾಡಿದ್ದಾರೆ. ಅಂದ್ರೆ ಆಕ್ಚುಲಿ ಐದು ವರ್ಷ ಕೋವಿಡ್ ಕಾರಣಕ್ಕೆ ಒಂದು ವರ್ಷವನ್ನು ತೆಗೆದ್ರೆ ನಾಲ್ಕು ವರ್ಷ ತಡ ಮಾಡಿದ್ದಾರೆ. ಆದ್ರೂ ಜಾತಿ ಗಣಿತ ಸಾರಿ ಜನಗಣಿತ ನಡೆಸ್ತಾ ಇಲ್ಲ. ಈಗ ಎರಡ್ ಸಾವಿರದ ಇಪ್ಪತ್ತಾರು ನಡೆಸ್ತೀವಿ ಅಂತ ಹೇಳ್ತಾ ಇದ್ರೆ, ಆದ್ರೆ ಇವರು ನಡೆಸ್ತಾರೆ ಅನ್ನುವಂಥದ್ದಕ್ಕೆ ಯಾವುದೇ ಖಾತ್ರಿ ಇಲ್ಲ. ಒಂದ್ ವೇಳೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜನಗಣತಿ ನಡೆದೇ ಹೋದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೇಳ್ಕೊಳ್ಳುವಂತ ಏನ್ ಚೆಸ್ಟ್ ಥಂಪಿಂಗ್ ಅಂತ ಹೇಳ್ತಾ ಇದೀವಿ, ಆ ಜಾತಿ ಗಣತಿ ಕೂಡ ನಡೆಯುವ ಸಾಧ್ಯತೆಗಳೆಲ್ಲದನ್ನ ನಾವು ಸ್ಪಷ್ಟವಾಗಿ ತಿಳ್ಕೊಬೇಕಾಗ್ತದೆ. ಯಾಕಂದ್ರೆ ಇವರು ಕೇವಲ ಚುನಾವಣೆ ಕಾರಣಕ್ಕೋಸ್ಕರ, ಚುನಾವಣಾ ರಾಜಕಾರಣಕ್ಕೋಸ್ಕರ ಘೋಷಣೆ ಮಾಡ್ತಿರೋದನ್ನ ಕೂಡ ನಾವು ನೋಡ್ತಾ ಅನೇಕ ವಿಷಯಗಳನ್ನ ನೋಡ್ತಾ ಇದ್ದೀವಿ. ಕಳೆದ ವರ್ಷ ಕಳೆದ ಬಜೆಟ್ ನಲ್ಲಿ ಉದ್ಯೋಗ ಯೋಜನೆಗಳಿಗೆ ಅನೇಕ ಯೋಜನೆಗಳನ್ನು ರೂಪಿಸಿದ್ರು, ಇದುವರೆಗೂ ಯಾವುದೂ ಜಾರಿಗೊಂಡಿರೋದನ್ನು ಕೂಡ ನಾವು ನೋಡಿದೀವಿ. ಇಂಥ ಅನೇಕ ಉದಾಹರಣೆ ಕೊಡ್ಬೋದು. ಇವರೆಲ್ಲಾ ಘೋಷಣೆಗಳು ಪತ್ರಿಕೆಯಲ್ಲಿ, ಮುಖಪುಟದಲ್ಲಿ, ದಪ್ಪಕ್ಷರಗಳಲ್ಲಿ ಮುದ್ರಿತವಾಗ್ತವೆ ಮತ್ತು ಮಡಿಲು ಮಾಧ್ಯಮಗಳಿಂದ ಹೊಗಳಲ್ಪಡ್ತಾ ಹೊರತಾಗಿ ಅವು ಯಾವ ಜಾರಿಗೊಂಡಿಲ್ಲ ಎನ್ನುವುದನ್ನು ನೋಡಿದಾಗ ಈ ಜಾತಿ ಗಣತಿಯು ನಡೆಯುವುದು ಅನ್ನೋದ್ರ ಬಗ್ಗೆ ನಮಗೆ ಅನುಮಾನಗಳಿದಾವೆ. ಯಾಕಂದ್ರೆ ಗಣತಿ ಜೊತೆಗೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜನಗಣತಿ ಮಾಡಿದ್ರೆ ಮಾತ್ರ ಜಾತಿ ಗಣತಿ ಆಗತ್ತೆ. ಒಂದ್ ವೇಳೆ ಎರಡ್ ಸಾವಿರದ ಇಪ್ಪತ್ತರ ಜನಗಣತಿ ಆಗದೆ ಹೋದ್ರೆ ಜಾತಿ ಗಣತಿ ಆಗುದಿಲ್ಲ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಜ್ಯಸಭೆ ವಿರೋಧ ಪಕ್ಷ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ ಮತ್ ಹೇಳ್ತಾ ಇದ್ದಾರೆ. ಜನಗಣತಿಗೆ ಅವ್ರು ಇಟ್ಟಂತ ಬಜೆಟ್ I ಐನೂರ ಇಪ್ಪತ್ತೆರಡು ಕೋಟಿ. ಆದ್ರೆ ಐನೂರ ಇಪ್ಪತ್ತೆರಡು ಕೋಟಿಯ ಬಜೆಟ್ ನಲ್ಲಿ ಜಾತಿ ಗಣತಿಯನ್ನ ನಡೆಸಕ್ಕೆ ಸಾಧ್ಯವೇ ಇಲ್ಲ, ಬಜೆಟ್ ಅನ್ನ ಹೆಚ್ಚಿಸ್ಬೇಕಂತ ಹೇಳ್ತಾ ಇದ್ದಾರೆ. ಅದು ಇದುವರೆಗೂ ಅವ್ರ ಬಜೆಟ್ ಬಗ್ಗೆ ಮಾತಾಡ್ತಾ ಇಲ್ಲ ಮತ್ತು ಒಂದು ಟಾರ್ಗೆಟ್ ಡೇಟ್ ಇಟ್ಕೊಂಡಿಲ್ಲ. ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ತಾರರ ಯಾವ ಅವಧಿಯಲ್ಲಿ ಮುಗಿಸ್ತಾ ಇದ್ರು ಅಂತ ಒಂದು ಟಾರ್ಗೆಟ್ ಡೇಟ್ ಇಲ್ಲ. ಅದಕ್ಕೊಂದು ತಯಾರಿ ನಡೆಸುವ ಯಾವುದೇ ಒಂದು ಪೂರ್ವ ಸಿದ್ಧತೆ ಬೇಕಾಗತ್ತೆ. ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆ ಅಂತ ಹೇಳ್ತಾ ಇದ್ದಾರೆ. ಜನಸಂಖ್ಯೆಗೆ, ಜನಗಣತಿಗೆ ಮತ್ತು ಜಾತಿ ಗಣತಿ ನಡೆಸಬೇಕಾದಂತ ಒಂದು ಸಿದ್ಧತೆ ಬೇಕಾಗತ್ತೆ. ಯಾವುದೇ ಸಿದ್ಧತೆಗಳು ಇನ್ನೂ ಇನ್ನೂ ಶುರುವಾಗಿಲ್ಲ. ಮತ್ತು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಕರ್ನಾಟಕ ಮುಖ್ಯಮಂತ್ರಿಯವರು, ನೀವು ಕೇವಲ ಜಾತಿ ಗಣತಿ ಮಾಡಬೇಡ, ಅದ್ರ ಜೊತೆಗೆ ನಾವು ಮಾಡದಂತ ಕರ್ನಾಟಕದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಕೂಡ ಮಾಡ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ಕೇವಲ ಜಾತಿ ಗಣತಿಯಿಂದ ಯಾವುದೇ ಉಪಯೋಗ ಆಗೋದಿಲ್ಲ. ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿದ್ರೆ ಮಾತ್ರ ಅದು ಜಾತಿ ಗಣತಿಗೆ ಒಂದು ಅರ್ಥ ಬರುತ್ತೆ. ಆದ್ರೆ ಇವರು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಜನಗಣತಿ ಸಮೀಕ್ಷೆ ಮಾಡ್ತಾರಂತ ಹೇಳಿಲ್ಲ. ಅದು ಆದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಆಗಿನ ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ ಸಾಮಾಜಿಕ ಆರ್ಥಿಕ ಮತ್ತು ಶೈಕ್ಷಣಿಕ ಜನ ಜಾತಿ ಗಣತಿಯನ್ನು ಮಾಡಿದ್ರು. ಆದ್ರೆ ಅದನ್ನ ಬಹಿರಂಗಗೊಳಿಸಲಿಲ್ಲ. ಯಾಕಂದ್ರೆ ಅದು ಆ ತಾಂತ್ರಿಕವಾಗಿ ಅಪೂರ್ಣವಾಗಿತ್ತು, ಅಕ್ಯುರಸಿ ಇರಲಿಲ್ಲ ಅಂತ ಮಾತುಗಳು ಬಂದ್ವು. ಆದ್ರೆ ಇದು ಮೋದಿ ಅವರು ಮಾಡಿದಂತ ಮೊದಲ ಘೋಷಣೆ ಅಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆಗ್ಲೇನೆ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿದರೆ ಅದರ ದತ್ತಾಂಶ ಕೂಡ ಲಭ್ಯವಿದೆ. ಆದ್ರೆ ದತ್ತಾಂಶವನ್ನು ಬಿಡುಗಡೆ ಮಾಡಲಿಲ್ಲ ಅನೇಕ ತಾಂತ್ರಿಕ ಕಾರಣಗಳಿಗೆ ಮತ್ತು ಅದರಲ್ಲಿರುವಂತಹ ಲೋಪದೋಷಗಳ ಕಾರಣಕ್ಕೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಮೋದಿಯವರೇನು ಮೊದಲಲ್ಲ ಮತ್ತು ಅವರು ಮಾಡ್ತಾರೆ ಅನ್ನೋದಕ್ಕೆ ನಮಗೆ ವಿಶ್ವಾಸಾರ್ಹತೆ ಇನ್ನೂ ಬರಬೇಕಾಗಿದೆ. ಇದಿಷ್ಟು ಈಗಿರುವ ರಾಜಕಾರಣದ ಬಹಳ ದೊಡ್ಡ ಚರ್ಚೆ ಆಗುವಂತಹದ್ದು. ಮತ್ತು ಕಾಂಗ್ರೆಸ್ನವರು ಏನ್ ಹೇಳ್ತಾ ಇದ್ದಾರೆ, ನಾವು ಶುರು ಮಾಡಿದೀವಿ, ನಮ್ಮ ಕ್ರೆಡಿಟ್ ನೀ ತಗೊಂಡಿ ಅಂತ ಹೇಳ್ತಾ ಇದಾರೆ, ಇರ್ಬೋದು. ಆದ್ರೆ ರಾಹುಲ್ ಗಾಂಧಿ ಇದನ್ನ ಮೊದಲು ಮಾಡಿದ್ದಲ್ಲ. ಯಾಕಂದ್ರೆ ವಿ ಪಿ ಸಿಂಗ್ ಅವರು ಮಂಡಲ ಆಯೋಗದ ವರದಿಯನ್ನ ಜಾರಿಗೊಳಿಸಿದಾಗ ವಿ ಪಿ ಸಿಂಗ್ ನವರು ನಾವು ಅದನ್ನ ಈ ಜಾತಿ ಗಣತಿಯ ಸಂದರ್ಭದಲ್ಲಿ ನಾವು ವಿ ಪಿ ಸಿಂಗ್ ನವ್ರು ನೆನೆಸ್ಕೊಳ್ಬೇಕಾಗತ್ತೆ. ಅದೇ ಮೊದಲು ಹೇಳ್ದಂಗೆ ಮನಮೋಹನ್ ಸಿಂಗ್ ಇದನ್ನ ಶುರು ಮಾಡಿದ್ರು ಎರಡ್ ಸಾವಿರದ ಹನ್ನೊಂದರಲ್ಲಿ. ಮನಮೋಹನ್ ಸಿಂಗ್ ಕೂಡ ಸಾ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ಮಾಡಿದ್ದಾರೆ ಮತ್ತು ರಾಹುಲ್ ಗಾಂಧಿ ಮಾತನಾಡಿದ್ದಾರೆ. ಕಳೆದ ಐದು ವರ್ಷಗಳಿಂದ ಸತತವಾಗಿ ಜಾತಿ ಗಣತಿ ಪರವಾಗಿ ಮಾತನಾಡಿದ್ದಾರೆ ಮತ್ತು ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ತೆಗೆದಾಕ್ಬೇಕಂತ ಮಾತನಾಡಿದ್ದಾರೆ. ಆದ್ರೆ ಶೋಚನೀಯ ಸಂಗತಿ ಅಂದ್ರೆ ರಾಹುಲ್ ಗಾಂಧಿ ಅವರಿಗೆ ಕಾಂಗ್ರೆಸ್ನ ಇತರೆ ರಾಜ್ಯಗಳ ಮುಖಂಡರು ಬೆಂಬಲ ಕೊಡ್ಲಿಲ್ಲ. ರಾಹುಲ್ ಗಾಂಧಿಗೆ ಅಥವಾ ಕೆಲವರು ಸಿದ್ದರಾಮಯ್ಯ ಅಂತ ಹೊರತುಪಡಿಸಿದ್ರೆ ಬೇರೆ ಯಾರೂ ಸಹ ಜಾತಿ ಗಣತಿ ಬಗ್ಗೆ ಮಾತನಾಡ್ತಾ ಇಲ್ಲ, ರಾಹುಲ್ ಗಾಂಧಿ ಅವರಿಗೆ ಬೆಂಬಲ ವ್ಯಕ್ತಪಡಿಸ್ತಿಲ್ಲ, ಮೀಸಲಾತಿಯನ್ನು ಮಿತಿಯನ್ನು ತೆಗಿಬೇಕನ್ನೋದು ಕೂಡ ಬೆಂಬಲ ವ್ಯಕ್ತಪಡಿಸಿಲ್ಲ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳೋ. ಕಾಂಗ್ರೆಸ್ ಸಹ ಮನಪೂರ್ವಕವಾಗಿ ಜಾತಿ ಗಣತಿಯನ್ನ ಬೆಂಬಲಿಸ್ತಾ ಇಲ್ಲ. ಇಲ್ಲಿ ಕಾಂತರಾಜ ಆಯೋಗದ ವರದಿಯನ್ನ ಸಚಿವ ಕ್ಯಾಬಿನೆಟ್ ಒಪ್ಕೊಂಡಾಗಲೇ ಕಾಂಗ್ರೆಸ್ನೊಳಗಿರುವಂತಹ ರಾಜಕಾರಣಿಗಳನ್ನು ವಿರೋಧಿಸಿದ್ರೆ ನೋಡ್ತಾ ಇದೀವಿ. ಅದು ಶಾಮನೂರ್ ಶಿವಶಂಕರಪ್ಪ ಆಗಿರ್ಬೋದು ಅಥವಾ ಎಂ ಬಿ ಪಾಟೀಲ್ ಆಗಿರ್ಬೋದು, ಇನ್ನು ಅನೇಕರು ಅದನ್ನು ವಿರೋಧಿಸ್ತಿದ್ದಾರೆ. ಅದರಲ್ಲೂ ಲಿಂಗಾಯತರು ಮತ್ತು ಒಕ್ಕಲಿಗ ಸಮುದಾಯದವರು ವಿರೋಧಿಸ್ತಿದ್ದಾರೆ. ಇದನ್ನ ಕಾಂಗ್ರೆಸ್ ಹೇಗೆ ಎದುರಿಸುತ್ತೆ ಅನ್ನೋದನ್ನು ಕೂಡ ನಾವು ಪ್ರಶ್ನೆ ಮಾಡಬೇಕು. ಮತ್ತು ಸ್ವತಃ ಕಾಂಗ್ರೆಸ್ ಕರ್ನಾಟಕದಲ್ಲಿ ಜಾತಿ ಗಣತಿ ವರದಿಯನ್ನ ಬಹಿರಂಗಗೊಳಿಸ್ತಾ ಇಲ್ಲ, ಸಾರ್ವಜನಿಕವಾಗಿ ಬಹಿರಂಗಗೊಳಿಸ್ತಾ ಇಲ್ಲ, ಇನ್ನೂ ಹಿಂದೇಟಾಗ್ತಾ ಇದೆ. ಇದನ್ನು ಕೂಡ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಕಾಂತರಾಜ ಸಮೀಕ್ಷೆಗೆ ಹದಿನೈದು ಹತ್ತು ವರ್ಷಗಳ ಹಿಂದೆ ಆಗಿದೆ, ಇನ್ನೂ ಅದನ್ನ ಬ ಕಾಂಗ್ರೆಸ್ ಸರ್ಕಾರ ಅದನ್ನ ಶುರು ಮಾಡಿತ್ತು. ಆದ್ರೆ ಮರಳಿ ಅಧಿಕಾರಕ್ಕೆ ಬಂದಾಗ ಯಾತಕ್ಕೆ ಅದನ್ನ ಸಾರ್ವಜನಿಕವಾಗಿ ಬಹಿರಂಗಗೊಳಿಸ್ತಾ ಇಲ್ಲ ಅನ್ನುವುದು ಕೂಡ ನಾವು ಪ್ರಶ್ನೆ ಮಾಡೋಕ್ಕಾಗತ್ತೆ. ತಮಗೆ ಅವಕಾಶ ಸಿಕ್ಕರೂ ಸಹ ಯಾಕೆ ಅದನ್ನ ಬಳಸ್ಕೊಳ್ತಾ ಇಲ್ಲ ಅನ್ನುವುದನ್ನು ಕೂಡ ನಾವು ಪ್ರಶ್ನೆ ಮಾಡೋಕ್ಕಾಗತ್ತೆ. ಇವ್ರಿಗೆ ಹೇಳ್ತಾ ಇದ್ದಾರೆ ನಾವು ಮೊದ್ಲು ಮಾಡಿದ್ವಿ, ನಿಜ ನೀವು ಮೊದ್ಲು ಮಾಡಿರ್ಬೋದು, ಇಲ್ಲ ಅಂತಲ್ಲ, ಆದ್ರೆ ಅದು ಕೊನೆಗೂ ಸಾರ್ವಜನಿಕವಾಗಿ ಚರ್ಚೆಗೆ ಬರ್ಲಿಲ್ಲ, ಅದು ಜಾರಿಗೊಳ್ಳಿಲ್ಲ ಅಂತಂದಾಗ ನೀವು ಮಾಡಿದ್ದಕ್ಕೂ ಉಪಯೋಗ ಇಲ್ಲ ಅನ್ನುವುದನ್ನ ಕಾಂಗ್ರೆಸ್ನವ್ರು ಅರ್ಥ ಮಾಡ್ಕೊಳ್ಬೇಕು. ಅವ್ರಲ್ಲಿರುವಂತ ಒಂದು ಫ್ಯೂಡಲಿಸಂ ಗುಣವನ್ನ ಅವ್ರು ಬಿಟ್ಕೊಡ್ಬೇಕಾಗತ್ತೆ. ಮತ್ತು ಜಾತಿ ಸಮೀ ಜಾತಿ ಆಧಾರಿತ ಏನ್ ಜಾತಿ ಗಣತಿ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ನಡೆದಿದೆ, ಅದನ್ನ ಬಹಿರಂಗಗೊಳಿಸಿದ್ರೆ ಮಾತ್ರನೇ ನೀವು ಬಿಜೆಪಿಯನ್ನ ಟೀಕೆ ಮಾಡೋದಕ್ಕೆ ಅರ್ಥ ಬರುತ್ತೆ. ಆದ್ರೆ ನೀವು ಅದನ್ನ ಬಹಿರಂಗಗೊಳಿಸದೆ ಹೋದ್ರೆ ನಿಮ್ಮ ಟೀಕೆಗೂ ಯಾವುದೇ ಅರ್ಥ ಇಲ್ಲ ಅಂತ ನಾವು ಹೇಳ್ಬೇಕಾಗತ್ತೆ. ಮತ್ತು ಕಡೆಯದಾಗಿ ಪೆಹಲ್ಗಾಮ್ ಸಂದರ್ಭದಲ್ಲಿ ಆದಂತಹ ಭಯೋತ್ಪಾದಕ ಘಟನೆಗೆ ಭಯೋತ್ಪಾದಕರಿಗೆ ಶಿಕ್ಷೆ ಆಗ್ಬೇಕು ಮತ್ತು ಅದಕ್ಕೆ ಕಾರಣ ಆಗುವ ಭಯೋತ್ಪಾದಕರಿಗೆ ನೆರವು ಕೊಟ್ಟಂತವರಿಗೆ ಕೂಡ ಶಿಕ್ಷೆ ಆಗ್ಬೇಕು. ಅದ್ರ ಬಗ್ಗೆ ಯಾವುದೇ ಅನುಮಾನವಿಲ್ಲ. ಅದೇ ಜೊತೆ ಜೊತೆಗೆ ಈ ಸರ್ಕಾರದ ವೈಫಲ್ಯ, ಭದ್ರತಾ ವೈಫಲ್ಯ ಕೂಡ ನಾವು ಚರ್ಚೆ ಮಾಡ್ಬೇಕು. ಅದೇ ಜೊತೆ ಜೊತೆಗೆ ಜಾತಿ ಗಣತಿಯನ್ನ ಈ ದಿಢೀರ್ನ ಘೋಷಿಸಿದರ ಹಿಂದಿನ ಕಾರಣವೇನು ಅದನ್ನ ಅರ್ಥ ಮಾಡ್ಕೊಳ್ತಾನೆ, ಅವರಿಗೆ ಜಾತಿ ಗಣತಿಯನ್ನ ಬೆಂಬಲಿಸ್ತಾನೆ, ಆದಾಗ ಒಂದು ಗುರಿಯಲ್ಲಿ ಟಾರ್ಗೆಟ್ ಡೇಟ್ ಇಟ್ಕೊಂಡು ಅದನ್ನ ಮುಗಿಸ್ಬೇಕಂತ ಕೂಡ ನಾವು ಕೇಳ್ಬೇಕಾಗತ್ತೆ. ಮತ್ತು ಗಣತಿಯನ್ನ ಶುರು ಮಾಡಿ, ಜನಗಣತಿಯನ್ನು ಶುರು ಮಾಡಿ.